Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸರಳ ಪದಗಳಿಗೆ ಅರ್ಥ ಹಾಗೆ ಅವುಗಳಿಗೆ english meaning ಕೂಡ ತಿಳ್ಕೊಳ್ಳೋಣ. ಮೊದಲನೇದಾಗಿ ಧನ್ಯವಾದ. ಧನ್ಯವಾದ ಹೇಗೆ ಬರೆಯೋದು ನೋಡಿ. ಮಹಾಪ್ರಾಣ ಧ, ಧ ಅಂತ ನಾವು ಉಸಿರನ್ನು ಬಿಟ್ಟು ಹೇಳೋದ್ರಿಂದ ಮಹಾಪ್ರಾಣ ಧ ಬರಿಬೇಕು. ನ್ಯ, ನಾ ಬರೆದು ಯಾವತ್ತು, ವಾ ಇಲ್ಲಿ ವಾ the, ಧನ್ಯವಾದ. ಧನ್ಯವಾದ ಅಂದರೆ ಕೃತಜ್ಞತೆ ಅರ್ಪಿಸುವುದು. ಕೃತಜ್ಞತೆ ಅರ್ಪಿಸುವುದು. ಯಾರಿಂದಾದರೂ ನೀವು ಸಹಾಯ ಪಡೆದಾಗ ಅವ್ರಿಗೆ thanks ಅಂತ ಹೇಳ್ತೀವಲ್ಲ, ಅದನ್ನು ಕೃತಜ್ಞತೆ ಅರ್ಪಿಸುವುದು ಅಂತ ಹೇಳ್ತೀವಿ. ಧನ್ಯವಾದ ಅಂದ್ರೇನು? ಕೃತಜ್ಞತೆ ಅರ್ಪಿಸುವುದು. English meaning gratitude. G R A T I T U D E, gratitude. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಚರ್ಚಿಸು. ಚ ಚಾಗುಡಿಸು ಚಿ, ನಂತರ ಅರ್ಕಾವತ್ತು ಸಾಕೊಂಬು ಸು. ಯಾವಾಗಲೂ ಅಷ್ಟೇ ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಲೆಟರ್ನ ಬರಿಬೇಕು. ಓದುವಾಗ ಫಸ್ಟು ಅರ್ಕಾವತ್ನ ಪ್ರೊನೌನ್ಸ್ ಮಾಡಿ ನಂತರ ಲೆಟರ್ನ ಪ್ರೊನೌನ್ಸ್ ಮಾಡ್ತೀವಿ. ಚರ್ಚಿಸು ಪದದ ಅರ್ಥ ವಾದ ಮಾಡು. ವಾ ಇಳ್ಳಿ ವಾ, the, ಮಾ ಇಳ್ಳಿ ಮಾ, ಡಾಕೊಂಬು do. ವಾದ ಮಾಡು ಅಥವಾ ಇನ್ನೊಂದರ್ಥ ಚರ್ಚೆ ಮಾಡು. ಚ ಚೆ ಅರ್ಕಾವತ್ತು, ಇಲ್ಲೂ ಕೂಡ ಹಾಗೆ ಚರ್ಚೆ ಅಂತ ಓದ್ತೀವಿ. ಮಾಡು, ಮಾ ಇಳ್ಳಿ ಮಾ, ಡಾಕೊಂಬು do. ಇದರ English meaning discuss. D I S C U double S, discuss. Next ಪ್ರಕೃತಿ. ಪ ರಾವತ್ತು ಕ ಒಟ್ರಸುಳ್ಳಿ ತಾಗುಡಿಸು ತಿ. ಪ್ರಕೃತಿ ಅಂದರೆ ನಿಸರ್ಗ. ನಿ ಸ ಗಾಗೆ ಅರ್ಕವತ್ತು. ಇದರ english meaning ನಿಮಗೆಲ್ಲ ಗೊತ್ತೇ ಇದೆ, nature. N A T U R E, nature. Next word ಹೆಕ್ಕು.
ಮಹಾಪ್ರಾಣ ಏನೇ ಬರಿಬೇಕು, ಸ್ವರಾಕ್ಷರ ಎ ಬರೆಯೋ ಹಾಗಿಲ್ಲ. ಹೆಕ್ಕು, ಕ ಕೊಂಬು ಕು, ಕಾಗೆ ಕಾವತ್ತು. ಹೆಕ್ಕು ಅಂದರೆ ಆರಿಸು. ಆ ರಾಗುಡಿಸು ರಿ, ಸಾ ಕೊಂಬು ಸು. ನೀವು ಪ್ರೊನೌನ್ಸಿಯೇಷನ್ ಮೂಲಕ ಲೆಟರ್ನ ಬರೆಯೋದನ್ನ ತಿಳ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಇದರ English meaning collect, COLLECT, collect. Next word ಬಹುಶಃ. ಬ ಹಾಕೊಂಬು ಹು ಶ ವಿಸರ್ಗ, ಬಹುಶಃ. ವಿಸರ್ಗದಿಂದ ಕೂಡಿರುವ ಪದಗಳನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ನೀವು ವಿಸರ್ಗದಿಂದ ಕೂಡಿರುವ ಪದಗಳಿಗೆ ಹೋಮ್ವರ್ಕ್ ಬರೀಬೇಕು ಅಂದರೆ ಆ ವಿಡಿಯೋನ ನೀವು ನೋಡ್ಬೋದು. ಬಹುಶಃ ಪದದ ಅರ್ಥ ಬಹುತೇಕ. ಇದರ English meaning probably, P R O B A B L Y, probably. Next word ಹಬ್ಬು. ಹ ಬ ಕೊಂಬು ಬು, ಅದಕ್ಕೆ ಬಾವತ್ತು, ಹಬ್ಬು. ಹಬ್ಬು ಪದದ ಅರ್ಥ ಹರಡು. ಹ ರ ಡ ಕೊಂಬು do. ಇದರ English meaning spread, S P R E A D, spread. Next ತೋಡು. ತ ಓತ್ವಾ ತೋ, ಅದಕ್ಕೆ ದೀರ್ಘ ಕೊಡಬೇಕು. ಹಾಗೆ ಡಾ ಕೊಂಬು do. ತೊಡು ಅಂತ ಹೇಳಿಲ್ಲ, ತೋಡು ಅಂತ ಹೇಳಿರೋದು. ಸೊ ತೋನ ಎಳೆದು ಹೇಳಿರೋದ್ರಿಂದ ಅದಕ್ಕೆ ದೀರ್ಘ ಕೊಡಬೇಕು. ತೋಡು ಅಂದರೆ ಕಾಲುವೆ. ಇದರ English meaning ಕೆನಲ್. ಈ ಪದಗಳು 4ನೇ ತರಗತಿಯ 5ನೇ ಪಾಠ ಅಜ್ಜಿಯ ತೋಟದಲ್ಲಿ ಒಂದು ದಿನ, ಆ ಪಾಠದ ಪದಗಳ ಅರ್ಥ. ಇಂಗ್ಲೀಷ್ ಮೀಡಿಯಂನವ್ರಿಗೆ ಇಂಗ್ಲೀಷ್ಲಿ ಹೇಳಿದ್ರೆ ಬೇಗ ಅರ್ಥ ಆಗುತ್ತೆ, ಕನ್ನಡ ಸ್ವಲ್ಪ ಅವ್ರಿಗೆ ಕಷ್ಟ ಇರುತ್ತೆ. ಹಾಗಾಗಿ ಕನ್ನಡದ ಪದಗಳಿಗೆ ಇಂಗ್ಲೀಷ್ ಮೀನಿಂಗ್ನ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ 6ನೇ ಪಾಠದ ಪದಗಳ ಅರ್ಥ. 6ನೇ ಪಾಠ ಯಾವುದು ಅಂದರೆ ದೊಡ್ಡವರು ಯಾರು. ಆ ಪಾಠದ ಪದಗಳ ಅರ್ಥನ ನೀವು ಇಂಗ್ಲೀಷ್ನಲ್ಲಿ ಕೂಡ ತಿಳ್ಕೊಂಡ್ರೆ ನಿಮಗೆ ಬೇಗ ಅರ್ಥ ಆಗುತ್ತೆ, ಪಾಠನೂ ಚೆನ್ನಾಗಿ ಅರ್ಥ ಆಗುತ್ತೆ.
ಸಂಸಾರ, ಸ ಅನುಸ್ವಾರ ಸ ರ. ಇಲ್ಲಿ ಸಂಸಾರ ಅಂತ ಹೇಳಿದ್ದೀವಿ. ಸೊ ಸಾನ ನಾವು ದೀರ್ಘವಾಗಿ ಹೇಳಿಲ್ಲ, ಇಲ್ಲಿ ಎರಡನೇ ಸಾನ ದೀರ್ಘವಾಗಿ ಹೇಳಿದೆ, ಆದ್ದರಿಂದ ನಾವು ಇಳಕಿಸ್ತೀವಿ. ಸಾ ಇಲ್ಲಿ ಸಾ ಬರಿಬೇಕು. ಸಂಸಾರ ಅಂದರೆ ಪರಿವಾರ. ಪ ರಾಗುಡಿಸು ರಿ, ವಾ ಇಲ್ಲಿ ವ, ಹಾಗೆ ರ. ಇದರ ಇನ್ನೊಂದರ್ಥ ಕುಟುಂಬ. ಕಾಕೊಂಬು ಕು, ಟಾಕೊಂಬು ಟು, ಅನುಸ್ವಾರ ಬ, ಕುಟುಂಬ. english meaning ಏನು ನಿಮಗೆ ಗೊತ್ತಿದೆ ಅಲ್ಲ? Family, FAMILY. ಅಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲರನ್ನು ಸೇರಿಸಿ ನಾವು ಫ್ಯಾಮಿಲಿ ಅಂತ ಹೇಳ್ತೀವಿ, ಸಂಸಾರ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ವರ. ವರ ಪದದ ಅರ್ಥ ಮದುವೆಯಾಗುವ ಹುಡುಗ. ಮ ದಾಕೊಂಬುದು, ವಾಯಿತ್ವವೇ, ಯ ಇಲ್ಲಿಯ, ಗಾಕೊಂಬುಗು ವ, ಮದುವೆಯಾಗುವ ಹುಡುಗ. ಹಾಗೆ ಕೊಂಬು ಕೊಟ್ಟು ಡಾಗು ಕೊಂಬು ಕೊಡಬೇಕು, ಹಾಗೆ ಗಾ ಬರಿಬೇಕು. ಇದರ english meaning bride groom. ಇವತ್ತಿಗೆ ಇವಿಷ್ಟು ಪದಗಳ ಅರ್ಥನ ತಿಳ್ಕೊಳ್ಳೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಮುಂದುವರೆದ ಪದಗಳನ್ನ ತಿಳ್ಕೊಳ್ಳೋಣ. ಹಾಗಾದರೆ ಇವತ್ತು ಯಾವೆಲ್ಲ ಪದಗಳನ್ನ ತಿಳ್ಕೊಂಡ್ವಿ? ನನ್ನ ಜೊತೆ ನೀವು ಓದ್ತಿರಲ್ಲ. ಧನ್ಯವಾದ, ಕೃತಜ್ಞತೆ ಅರ್ಪಿಸುವುದು, ಚರ್ಚಿಸು, ವಾದ ಮಾಡು, english meaning discuss. ಪ್ರಕೃತಿ ಅಂದರೆ ನಿಸರ್ಗ, ನೇಚರ್. ಹೆಕ್ಕು, ಆರಿಸು, ಕಲೆಕ್ಟ್. ಬಹುಶಃ, ಬಹುತೇಕ, ಪ್ರಾಬಬ್ಲಿ. ಹಬ್ಬು, ಹರಡು, ಸ್ಪ್ರೆಡ್. ಸಾರಿ, ಇಲ್ಲಿ SPREAD ಬರಿಬೇಕು. Spread spelling SPREAD. Next ತೋಡು, ಕಾಲುವೆ, ಸಂಸಾರ, ಪರಿವಾರ, ಕುಟುಂಬ, ಫ್ಯಾಮಿಲಿ. ವರ, ಮದುವೆಯಾಗುವ ಹುಡುಗ, ಬ್ರೈಡ್ ಗ್ರೂಮ್.